ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಧರಣಿ ರಮಣ ಚೆಲುವರ ಗುಣಾತ ಭರತ ಸದ್ಗುಣ ಕರುಣ ಮಾನವಿಕ ಪ್ರೀತ ತರುಣಿಯೂರ್ಮಿಳಿಗರಸ ವೀರ ಸೌಮಿತ್ರಿ ಕಿರಿಯ ಶತ್ರುಘ್ನ ನಾರಿಯುತ ಕೀರ್ತಿ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಹೃದಯ ಹೃದಯ ಸಂಗಮ ಮಧುರ ಭಾವ ಸಂಭ್ರಮ ಉದಯಾಸ್ತಮಾನ ದೆಸೆಗೆ ವಧುವರ ವದನೋ ಅಂತರ್ಪಟ ಸರೀತು ಅಂತರ್ಪುಟ ತಿರೀತು ಮಂತ್ರಾಚ್ಯುತಿ ಸತಿಪತಿಗೆ ಸಂತಸ ಸುದಿನಂ ಶತಮಾನೋ ಭವತಿ ಶುಭ ಶ್ರುತಿ ವಚನ ಸುದ ಸ್ಥಿತಿಮಾನೋ ಪುಣ್ಯ ಫಲ ಅತಿಶಯದ ಭಾಗ್ಯ ಸದ ಶ್ರೀರಸ್ತು ಶುಭಮಸ್ತು ಅಭಿವಾದನ ಅನುರಣನ ಕಲ್ಯಾಣ ಕಮನೀಯ ಬೌಧನು ಮಾಂಗಲ್ಯ ತ್ರಿಬಾಳನಂದನು ಸೀತಾ ಕಲ್ಯಾಣ ವೈಭೋಗಮಿಯೇ ರಾಮ ಕಲ್ಯಾಣ ವೈಭೋಗಮೇ ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ ವೈಭೋಗಮೇ ವೈಭೋಗಮೇ. ಬಂದು ಬೀಸಿದ ಸಣ್ಣ ಗಾಳಿಗೆ ಪೊಳೆ ಆತ್ಮೀಯೇ ಪರ್ವತದ ಧರೆಯಲ್ಲಿ ಚಲಿಸಿ ಬಂದಂತೆ ಪರಶುಧರ ಭಾಗ್ಯವು ಪರಮನುತ್ತನ ಬಗೆ ಅಪಮಾನ ಕ್ಷಣದಲ್ಲಿ
ದೈವವೇ, ಅಯೋಧ್ಯೆ ಪ್ರದತ್ತವಾದಂತಹ ಮಹಾದೇವ ನಾಮಕ ಧನುಸ್ಸು, ಅದನ್ನು ಮುರಿದಿರುವಂತಹ ನರಕುವರ ಯಾರು? ರಾಮಯ್ಯ.
ನಾನು ದಶರಥ ayodya, ನನ್ನ ಮಗ ರಾಮ.
ರಾಮ ಯಾರು?
ಚಂದ್ರರಾಮನು ನೀನೇವೋ ನೀನೇಯೋ ರಾಮ. ಚಂದ್ರರಾಮನು ನೀನೇಯೋ ತೆಗೆದು ತನು ಅರ್ಜಿಸಿದ ಮುಹೂರ್ತ ದಾತ್ರಿಯಲ್ಲಿ ದರ್ಪ ಮೀರಿದ ಸ್ವಾರ್ಥ ಬೆಳತಿ
ನೀನು ರಾಮ?
ನಾನು ಎಂತದಪ್ಪ ಅವರಿಗೆ ಅವ್ರು ಕದ್ದದಷ್ಟೇ ಸಿಟ್ಟಲ್ಲಿಟ್ಟು
ಅವರ ಅಪ್ಪನಿಗೂ ಇತ್ತಲ್ಲ,
ಯಮದಗ್ನಿ ಮಹರ್ಷಿಗಳು ಬಿಟ್ಟಿದ್ದಾರೆ ಅಂತ ಸುದ್ದಿ ಅಲ್ವಾ?
ದೇವರು ತಗೊಂಡಿದ್ದಾರೆ ಮಗ ಅದನ್ನು.
ಒಬ್ಬ ರಾಮನ ನೀನು ಸರಿನೆಂತದ ರಾಮ?
ಅದೇನು ಸ್ವಾಮಿ, ಒಬ್ಬನೇ ಇರಬೇಕು ಅಂತ ನಿಯಮ ಉಂಟು? ದೇವರಿಗೆ ರಾಮ ಅಂತ ಹೆಸರುಂಟು, ಮತ್ತೆ ನೀವು ಆ ಹೆಸರನ್ನು ಇಟ್ಟುಕೊಂಡಿದ್ದೀರಿ.
ಕ್ಷತ್ರಿಯ ರಾಮ, ಕ್ಷತ್ರಿಯ ರಾಮನ ಅಲ್ಲ, ಕ್ಷತ್ರಿಯ ಅಧಮನು.
ಹೌದು.
ಇಲ್ಲದೆ ಹೋದ್ರೆ ಯಾವುದನ್ನು ಪೂಜಿಸಬೇಕು, ಯಾವುದನ್ನು ಗೌರವಿಸಬೇಕು ಎನ್ನುವಂತಹ ಪರಿಜ್ಞಾನವಿಲ್ಲದವರ ಹಾಗೆ ಮಹಾದೇವನ ಸುಲಾಭ ನಾಮಕ ಧನುಸ್ಸನ್ನು ಮುರಿದೆಯ.
ಓ, ಧನುಸ್ಸು ಮುರಿದದ್ದಕ್ಕೆ ಆಕ್ಷೇಪ ಈಗ.
ನಾಳೆ ಸಂಜೆಯ ಒಳಗೆ ಮಾಡಿಕೊಡ್ತೇವೆ ಸ್ವಾಮಿ ನಾವು.
ಅಪ್ಪ, ಯಾವುದು?
ಎಂತದು?
ಅದು ಶಿವನದ್ದಲ್ವ ಮುರಿದದ್ದು? ನೀವು ಮಾಡಿಸಿಕೊಡುವುದು ಹೇಗೆ?
ಆಗದಿದ್ರು ನಾಳೆ ಸಂಜೆಯವರೆಗೆ ಇರ್ತದಲ್ಲ.
ನಾಳೆ ಸಂಜೆ ಬಂದು ಕೇಳಿದ್ರೆ ಎಂತದ್ದು ಮಾಡುದು?
ನಿನಗೆ ಕೊಟ್ಟದ್ದು ಹಗೆ ಏರಿಸುವುದಕ್ಕೆ ಬೇಕಾಗಿ. ಮುರಿಯುವ ಅಧಿಕಾರವನ್ನು ಯಾರು ಕೊಟ್ಟರು ನಿನಗೆ?
ಯಾರಂತಲ್ಲ, ಏನಂತ?
ಇದರಲ್ಲಿ ಅರ್ಥ ಆಗುತ್ತದೆ ನನಗೆ. ನಿನಗೆ ದೇವರ ಬಗ್ಗೆ, ಧರ್ಮದ ಬಗ್ಗೆ ಎಷ್ಟು ಗೌರವ ಇದೆ, ಎಷ್ಟು ವಿಶ್ವಾಸ ಇದೆ ಎನ್ನುವ ಹಾಗೆ ನಿನ್ನ ಸಾಮರ್ಥ್ಯ ಏನು? ತೋರಿಸೆ.
ಮನಸ್ಸಿ ಜಾರಿ ಪೋತನು ಜನಕ ಭೂವರನು ಜಿಯ ಮನಸ್ಸಿ ಜಾರಿ ಪೋತನು ಜನಕ ಭೂವರನು ಪಣಗಿಳಿ ಮುನಿ ಮಾತ ಕೇಳಿ ನಾನದನು ಧನು ಪಣಗಿಳಿ ಮುನಿ ಮಾತ ಕೇಳಿ ನಾನದನು ಅನುನಯದ್ಯು ಕಿಡಿಗೇರಿಸಿ ಪತನಾಗ ಅನುನಯದು ಏರಿಸಿ ಪತನ ಘನಧರ್ಮವಾನಿಗೆ ಯಾಕಿರುತ್ತು ವಚನ ವಚನ.
ಸ್ವಾಮಿ,
ಏನು?
ನಿಮ್ಮ ವಂಶದ ಕುರಿತಾಗಿ, ನಿಮ್ಮ ತಪಸ್ಸಿನ ಕುರಿತಾಗಿ ಗೌರವಾದರಗಳನ್ನು ಹೊಂದಿದೆ ನಾವು. ಉದ್ದಟರೂ ಅಲ್ಲ, ನಾಸ್ತಿಕರೂ ಅಲ್ಲ.
ಮತ್ತೆ
ಏನೋ ತಪ್ಪು ಗ್ರಹಿಕೆಯಿಂದ ಪ್ರಶ್ನಿಸ್ತಾ ಇರುವ ಹಾಗುಂಟು.
ತಪ್ಪು ಗ್ರಹಿಕೆ?
ಹೌದು, ಯಾಕೆ ಅಂದ್ರೆ ಪರಶುರ ಧನುಸ್ಸಿನ ವೈಶಿಷ್ಟ್ಯ ನಾವು ತಿಳಿಯದಲ್ಲ. ದಕ್ಷಮಕಾನಂತರದಲ್ಲಿ ದೇವ ವಿರೋಧ ಸಾಧಿಸುವುದಕ್ಕೆ ಧರಿಸಿದ ಧನುಸ್ಸು, ತ್ರಿಪುರವಧಾನಂತರದಲ್ಲಿ ಹರಿಹರನ ವಿಕ್ರಮದ ಪಾರಮ್ಯವನ್ನು ತಿಳಿಯುವುದಕ್ಕೆ ಹರ ಧರಿಸಿದಂತಹ ಸುನಾಭನಾಮಕವಾದ ಧನುಸ್ಸು, ಈ ಎಲ್ಲ ವಿವರವನ್ನು ಜನಕ್ಕೆ ಹೇಳಿದ್ದಾನೆ. ಹೇಳಿದ ಮೇಲೆ ತೋರಿಸಿದ್ದಾನೆ. ಪ್ರಯತ್ನಿಸಿದವರೆಲ್ಲ ಸೋತದ್ದನ್ನು ಹೇಳಿದ, ಸೋತವರು ಕೂಡಿ ಆಕ್ರಮಣ ಮಾಡಿ ದೇವ ಸಹಾಯದಿಂದ ಗೆದ್ದದ್ದನ್ನು ಸಾರಿದ. 5000 ಮಂದಿ ತಳ್ಳಿಕೊಂಡು ಬಂದಂತಹ 8 ಗಾಲಿಗಳುಳ್ಳಂತಹ ಚಕ್ರದಲ್ಲಿ, 8 ಗಾಲಿಗಳುಳ್ಳಂತಹ ರಥದಲ್ಲಿ ಇರಿಸಲ್ಪಟ್ಟಂತಹ ಧನುಸ್ಸು, ಅದನ್ನು ನೋಡ್ತಾ ಇರುವಾಗ ವಿಶ್ವಾಮಿತ್ರ ಎತ್ತು ಮಗನೇ ಅಂದ್ರು. ಈಗ ಗುರುಗಳು ಹೇಳಿದಾಗ ಎತ್ತದಿರ್ಲಿಕ್ಕಾಗ್ತದ? ಅದನ್ನು ಹೆದೆಯೇರಿಸುವಂದ್ರು. ಹೆದೆಯೇರಿಸುವುದಕ್ಕಾಗಿ ನಾರಿ ಬಂದಕ್ಕೆ ಎಳೆಯುವಾಗ ಮಧ್ಯದಿಂದ ತುಂಡಾಯಿತು.
ಹುಲ್ಲಗತ್ತಿಗೆ ಹೊರಡಾಪೋ ಮುರಿದೆ ಹುಲ್ಲಗತ್ತಿಗೆ ಹೊರಡಾಪೋ ಮೆಲ್ಲಗೆ ನೋಡು ಹರಿದನು ಇಲ್ಲಿ ಹೋದ ನಿನ್ನಡಿಗೋಸ್ಕರ ಸಲ್ಲದೇಕೆ
ಮುರಿದಯ ನೀನು ಮುರಿದದ್ದು ಧನುಸ್ಸನ್ನಲ್ಲ, ಮಹಾದೇವನಿಗೆ ಅಪಮಾನ ಮಾಡುವ ಕೃತ್ಯವೆಸಗಿದೆ ನೀನು.
ಮುರಿದು ಹೋಯಿತು ಅದು. ಮತ್ಯಾವುದು ಶಾಂತಪ್ಪ,
ನಿಮಗೆಲ್ಲ ಹೆಣ್ಣು ಸಿಗುತ್ತದೆ ಅಂತ ಅಂದ್ರೆ ದೇವರ ಬಿಲ್ಲನ್ನು ಮುರಿಯುವುದಕ್ಕಾಗುತ್ತದನು?
ದೇವರಿಗೆ ಒಂದು ಮದುವೆ ಆಗಬಾರ್ದಲ್ಲ, ನಾಲ್ಕು ನಾಲ್ಕು ಆಯ್ತಲ್ಲ, ಎಲ್ಲ ಒಟ್ಟಿಗಿದ್ದೆ ಬಿಡು.
ಮದುವೆ ಆಯ್ತಾ? ಬಿಡು. ನೀನು ಮಾಡಿದ ಅಪರಾಧ ಒಂದಲ್ಲ ಎರಡಲ್ಲ, ಸಾಲು ಸಾಲು ಹೇಳಬಲ್ಲೆ.
ಬೇರೆ ಏನು ಅಪರಾಧ ಮಾಡಿ?
ಕಾಡಿನಲ್ಲಿ ಸಂಚರಿಸುವಂತಹ ಕಾಲಕ್ಕೆ ತಾಟಕಿ ಸಿಕ್ಕಿದ್ಲ.
ಅದೌದು,
ಸ್ತ್ರೀ ಶಿಕ್ಷೆಯರ್ಹಳೇ ಹೊರತು ಅರ್ಹಳಲ್ಲ. ಹೆಣ್ಣೆನ್ನುವ ವಿಚಾರ ಗೊತ್ತಿದ್ದು ತಾಟಕಿಯನ್ನು ಯಾಕೆ ಬಂದ?
ಅವಳು ರಾಕ್ಷಸಿ ಅದರಿಂದ ಬಂದೆ ಅಲ್ಲ ಸ್ವಾಮಿ, ಸತ್ಯ ಅದು.
ಮಾತಿಗೆ ಮಾತು. ಸಾಮಾನ್ಯ ಕ್ಷತ್ರಿಯರನ್ನು ಬಿಟ್ಟವರಲ್ಲ. ಇದು ಗುರುದ್ರೋಹ.
ಇವರಿಗೆ ಯಾಕೆ
ಪದೇ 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 ಮಗನಂತೆ ಮದ ಮುಖನಂತೆ ಮನಿ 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 ಕನಲು ಬರಿಸಿರುತ್ತೆ ಜನರಿಂದ ವೀರನವಲ್ಲವರು.
ಮಾತಾಡ್ತಾರೆ ಅವರು. ಎಷ್ಟು ಉತ್ತರ ಹೇಳಿದ್ರು ಸಮಾಧಾನ ಆಗುವುದಿಲ್ಲ.
ಆಹಾ, ಆಕ್ಷೇಪವೇ?
ಎಲ್ಲದಕ್ಕೂ ಆಕ್ಷೇಪ. ಪರಶುರನ ಧನುಸ್ಸು ಮುರಿದದ್ದು.
ಹಾ,
ಈಗ ನೋಡಿದ್ರೆ ಅಲ್ಲ ಸ್ವಾಮಿ, ಇಷ್ಟಕ್ಕೂ ನನ್ನ ಕ್ಷಾತ್ರ ಪ್ರಶ್ನಿಸುವುದಕ್ಕೆ ನೀವೊಂದು ಒಳ್ಳೆ ಬ್ರಾಹ್ಮಣರಾದ್ರೂ ಆಗ್ಬೇಕು.
ಏನು ಏನಾಗಿದೆ ಈಗ?
ನಿಮ್ಮ ಎರಡು ಕೈಯಲ್ಲಿ ನಿಮ್ಮ ಬ್ರಾಹ್ಮಣ್ಯ ಕಾಣ್ತದೆ.
ಯಾಕೆ ಆಯುಧ ಹಿಡಿದಿದ್ದಾರೆ ಎನ್ನುವುದನ್ನು ಯೋಚನೆ ಮಾಡಿ ಮಾತಾಡು.
ಹೌದಾ? ಹಾಗಾದ್ರೆ ಮುರಿದದ್ದು ಯಾಕೆ ಅಂತ ನೀವು ಆಲೋಚನೆ ಮಾಡುದು ಬೇಡ. ಮತ್ತೆ ತಾಟಕಿ ವಿಶ್ವಾಮಿತ್ರ ನಿಮಗೆ ಅಜ್ಜರು, ಅಜ್ಜ ನನಗೆ ಗುರುಗಳು, ನಿಮ್ಮ ಅಜ್ಜ ಗುರುಗಳು.
ಹೌದು.
ಅವ್ರು ಹೇಳಿದ್ದು ಕೇಳಿದ್ರೆ ಈಗ ಮೊಮ್ಮಗ ಬಂದು ಆಕ್ಷೇಪ ಮಾಡುದು. ಈಗ ಯಾರದನ್ನು ಕೇಳಬೇಕು?
ಅವರಿಗೆ ಸಮ ಇಲ್ಲ ಅವರ.
ಯಾರಿಗೆ? ಅಜ್ಜನಿಗೆ ಇವರಿಗೆ ಅಲ್ವಾ? ಅದು ನಮಗೆ ಗೊತ್ತುಂಟಾ? ನಿಮ್ಗೆ ಏನಾದ್ರೂ ಆಗಿದೆ ಇಲ್ವಾ? ಮತ್ತೆ ಯಾಕೆ ಸ್ವಾಮಿ ಅದರಲ್ಲಿ ನೀವು ಆಕ್ಷೇಪ ಹೇಳುದು? ನನಗೆ ಕರ್ತವ್ಯ ಅದು ಒಂದು.
ಏನು?
ತಾಟಕೆ ಅಂತವರನ್ನು ಕೊಂದು ಕಳೆಯದಿದ್ರೆ ಲೋಕಕ್ಕೆ ಬಾಧೆ, ಕೊಂದು ಕಳೆದದ್ದರಿಂದ ಬರಬಹುದಾದ ಪಾತಕಕ್ಕಾದ್ರೂ ಪ್ರಾಯಶ್ಚಿತ್ತ ಉಂಟು. ಆದ್ದರಿಂದ ಮಾಡುವಂತದ್ದರಿಂದ ವಿಶ್ವಾಮಿತ್ರರ ಮಾತಿನ ಪ್ರಮಾಣದ ಮೇಲೆ ಮಾಡಿದೆ.
ಸಮರ್ಪಕ ಉತ್ತರ ಅಂತ ಅನಿಸುವುದಿಲ್ಲ ನನಗೆ.
ಸಮರ್ಪಕ ಅಲ್ಲದ್ರೆ ಮತ್ತೊಂದೇ ಉತ್ತರ ಇರುವುದು.
ಯಾವುದದು?
ತಾಟಕೆ ನನಗೆ ಅಮ್ಮ ಅಲ್ಲ. ಹಾ,
ರಾಮ, ಅರ್ಥ ಆಗುವುದಿಲ್ಲ ಅಂತ ಭಾವಿಸಬೇಡ ನನಗೆ.
ಓ ಅರ್ಥ ಇನ್ನೊಂದು ಸಮಾಧಾನ ಆಗ್ತೀರಾ?
ತಾಯಿಯ ತಲೆಯನ್ನು ಕಡಿದವ ನಾನು.
ಹಾ,
ಆದ್ರೆ ಆ ಕಾಲಕ್ಕೆ ಆ ಕೆಲಸವನ್ನು ಮಾಡದಿದ್ರೆ ಪರಿಣಾಮ ಏನಾಗುತ್ತದೆ? ಧರ್ಮ ಸೂಕ್ಷ್ಮವನ್ನು ಅರಿತು ಮಾಡಿದ್ದೇನೆ ತಿಳಿದಕ್ಕ.
ಧರ್ಮದ ಮರ್ಮ ಅರಿತು ಮಾಡಿದ ಈ ಕೃತ್ಯವನ್ನು ಆಕ್ಷೇಪಿಸಿದರೆ ನಿಮ್ಮದಾದ ಛಾತಿ ಬದಲಾದೀತು.
ಹೇಗೆ?
ಇದು ತನಕ ಭಾರ್ಗವ ವಿಜಯ, ಭಾರ್ಗವ ವಿಜಯ. ಈ ಪ್ರಕರಣದಲ್ಲಿ ಪರಶುರಾಮ ಗರ್ವಾಪಹಾರ ಹೊಸ ಪ್ರಸಂಗ ಹುಡುಗನಿಂದ ಆದಿತ್ತು, ನೆನಪಿಟ್ಟುಕೊಳ್ಳಿ.
ಇನ್ನು ಮುಂದೆಯೂ ಭಾರ್ಗವ ಅಷ್ಟು ಧೈರ್ಯ ನನಗೆ.
ಇದನ್ನು ನಾಡಿದೆ ಅದೆಂತದ್ದು?
ಇದನ್ನು ನೋಡು, ವೈಷ್ಣವ ಧನುಸ್ಸು, ಶ್ರೀಮನ್ನಾರಾಯಣನಲ್ಲಿ ಬಂದಿರುವಂತಹ ಧನುಸ್ಸು.
ಓಹೋ, ಆಹಾ,
ನಿನ್ನಲ್ಲಿ ಎಷ್ಟು ಸಾಮರ್ಥ್ಯ ಇರುವುದೇ ಹೌದು ಅಂತಾದ್ರೆ ಇದನ್ನು ಹೃದಯ ಪ್ರಯೋಗಿಸು.
ಏನು ಮಾಡುವಪ್ಪ?
ಅವರಿಗೆ ಇದು ಹಿಡಿಬಾರ್ದು ಅಂತ ಉಂಟು.
ಇಲ್ಲ, ಅದನ್ನು ಮುರಿಯದೆ ಹೆದೆ ಅಂತ ತೋರಿಸ್ತೇನೆ. ನೀವು ಆಶೀರ್ವಾದ ಮಾಡಿ. ಇಲ್ಲಿ ಬಿಡಿ ಸ್ವಾಮಿ.
ನೋಡೋಣ.
ನಿಧಾನ ಬೇಡ.
ರಾಮ, ಸೋತೆ ರಾಮ, ನಾನು ಸೋತೆ.
ಹಾ, ಹಾಗೆ
ಅಬ್ಬ, ಅಪ್ಪನಿಗೆ ಸಂತೋಷ.
ಅಪ್ಪ ದೂರ
ಅವರು ಸೋತ್ರಲ್ಲ, ಪ್ರಸಂಗ ಮುಗೀತಲ್ಲ.
ಸರಿ.
ಈಗ ಧೈರ್ಯ ಬಂತವನಿಗೆ.
ಆದರೆ ಒಂದುಂಟು, ನಾವು ಹೂಡಿದ ಮಾರ್ಗವನ್ನು ಲಕ್ಷ್ಯಭೇದನ ಮಾಡಿದ ಮರಳಿಸಿ ಶೀಲ ಇಲ್ಲ.
ಏನು?
ಆದ್ದರಿಂದ ಒಂದೋ ತಪದಿಂದ ಅರ್ಜಿಸಿದ ನಿಮ್ಮ ಪುಣ್ಯಲೋಕ, ಇಲ್ಲದಿದ್ದರೆ ಇಚ್ಛಾಗಮನದ ಸಾಮರ್ಥ್ಯ ಯಾವುದು ದಂಡ ಇದಕ್ಕೆ?
ತಪಸ್ಸಿನ ಪುಣ್ಯ ಬಲ ಮಾನಕ್ಕೆ.
ಯುಗ ಪುರುಷನು ನೀನು ರಘುರಾಮ, ಮೆಚ್ಚಿದೆ ಮೆಚ್ಚಿದೆ ಅಗಣಿತ ಸಂತೋಷೋದಿಸಿದೆ. ಹಗಿಗಾಣಿ ಉತ್ತಮ ಕ್ಷತ್ರಿಯರುಳು ನೀ ಮುಂದೆ ಪೊಗುವೆನಿಲ್ಲನು ಹರಸು ತಿಂದು ಯುಗ ಪುರುಷನು ನೀನು ರಘುರಾಮ ರಘುರಾಮ ಮೆಚ್ಚಿದೆ.
ರಾಮ, ಸೋತೆ ರಾಮ ನಾನು ಅಲ್ಲ, ನೀನು ಆರೆಂಬುದನ್ನು ಚೆನ್ನಾಗಿ ಅರಿತೆ.
ಸ್ವಾಮಿ ತಮಾತು
ಇಲ್ಲದೆ ಹೋದ್ರೆ ಆಗಲೇ ನೀನು ಹೇಳಿದ್ಯಲ್ಲ ಬ್ರಾಹ್ಮಣ್ಯ ನಿಮ್ಮ ಕೈಯಲ್ಲಿ ಕಾಣ್ತಾ ಉಂಟು ಎನ್ನುವ ಹಾಗೆ.
ಅದು ಸ್ವಲ್ಪ ವ್ಯಂಗ್ಯದಿಂದ ಚುಚ್ಚಿದೆ, ಹೆಚ್ಚಾಯ್ತಾ ಸ್ವಾಮಿ?
ಖಂಡಿತ ಇಲ್ಲ, ಅಗತ್ಯ ಇತ್ತ ಹೇಳು ನನಗೆ.
ಇರ್ಲಿಲ್ಲ.
ಹಾಗಿದ್ದರೆ ಯಾಕೆ ಆಯುಧವನ್ನು ಹಿಡಿದೆ?
ಯಾಕೋ
ರಕ್ಷಕನಾಗಿರುವಂತಹ ಕ್ಷತ್ರಿಯನೇ ಭಕ್ಷಕನಾದ ಸಂದರ್ಭದಲ್ಲಿ ಬ್ರಾಹ್ಮಣನು ಕೂಡ ಆಯುಧವನ್ನು ಹಿಡಿತಾನೆ.
ಆಪದ್ಧರ್ಮ
ಹಾ, ಒಂದಲ್ಲ ಎರಡಲ್ಲ 21 ಬಾರಿ ಭೂಪ್ರದಕ್ಷಿಣೆ ಮಾಡಿದವ ನಾನು.
ಸಮಗ್ರ ಪ್ರದಕ್ಷಿಣೆ. ಅಪ್ಪ ನಮ್ಮೂರಿಗೆ ಬರಲಿಲ್ಲ
ಬಂದಿದ್ದಾರೆ, ನಾನು ನಿಂದಿರುವುದಿಲ್ಲ, ಕೊಲ್ತಾರೆ ಅಂತ.
ಅದೇನು
ಹೌದು, ನಾನು ಹೊರಟ ಉದ್ದೇಶವೇ ಅದೇ, ಉತ್ತಮ ಕ್ಷತ್ರಿಯರು ಕಣ್ಣಿಗೆ ಕಾಣಸಿಗಬೇಕು.
ಅವರಿಗೆ ಉತ್ತಮರನ್ನು ಕೊಲ್ಲುವುದಿಲ್ಲ, ಅದು ಅವರಿಗೆ ಗೊತ್ತಾಗ್ಲೇ ಇಲ್ಲ.
ಸಿಗಲಿಲ್ಲ ಯಾರು ನನಗೆ.
ಆಹಾ,
ಆದ್ದರಿಂದಲೇ ದುಷ್ಟ ಕ್ಷತ್ರಿಯರನ್ನೆಲ್ಲ ಸಂಹರಿಸುತ್ತಾ ಮುಂದೆ ಹೋದೆ.
ಓಹೋ, ಆ
ಯಾವಾಗ ನಿನ್ನಂತವರು ಸಿಕ್ಕಿದ್ರು ಆ ಕಾಲಕ್ಕೆ ನಾನು ಮಾಡುವಂತಹ ಕರ್ತವ್ಯವನ್ನು ನಿಲ್ಲಿಸ್ತೇನೆ ಎನ್ನುವಂತಹ ಭಾವನೆ ಇತ್ತು.
ಅಂದರೆ
ಸಾಕಾಯಿತು ರಾಮ ನನಗೆ, ಬೇಕಾದಷ್ಟು ತಿರುಗಾಟ ಮಾಡಿದೆ, ಇನ್ನು ತಿರುಗಾಟ ನಿಲ್ಲಿಸ್ತೇನೆ ನಾನು.
ಅಪ್ಪ ನಿಮ್ಗೆ ಯಾಕಾಗಲ್ಲ, ಅವ್ರು ನಾಳೆ ಬರುವುದಿಲ್ಲ ಅನ್ನೋದು. ಇವತ್ತು ಬಂದ್ರೆ ಆಯ್ತು.
ಹಾಗಿದ್ರೆ ಪುರುಷತ್ತಿರುವಾಗ ಬನ್ನಿ ಸ್ವಾಮಿ, ಅತಿಥಿ ಮಾಡುವ ನಿಮ್ಮನ್ನು.
ಆಗಲಿ, ನಾಳೆ ಇಲ್ಲದಿದ್ರು ಯಾವತ್ತಾದ್ರೂ ಬರ್ತಾ ಇರಿ ಅಂತ ಹೇಳುವುದು.
ಇಲ್ಲಿಗೆ ಬರುವುದಿಲ್ಲ ಅಂತ ಹೇಳಿಲ್ಲ.
ಅವರು ಇಲ್ಲಿಗೆ ಬರ್ತಾರೆ ಆಗಾಗ, ಊರೂರು ತಿರುಗುದಿಲ್ಲ ಅಂತ ಮಾತ್ರ ಹೇಳಿದ್ರು.
ಹಾಗಿದ್ರೆ ಯಾವಾಗಲೂ ಬನ್ನಿ, ಅತಿಥಿ ಅತಿಥಿ.
ಅಪ್ಪ
ಯಾವಾಗಲೂ ಬಂದ್ರೆ ಅತಿಥಿ ಅಂತ ಆಗುತ್ತದೆ.
ಕರೆದು ಬಂದ್ರೆ ಅಭ್ಯಾಗತ ಅಭ್ಯಾಗತ ಅಭ್ಯಾಗತ.
ಅದನ್ನೇ ಹೇಳಿ ಅಭ್ಯಾಗತ ಆಗಿ ಮತ್ತು ಆಗಾಗ ಬರ್ತಾ ಇರಿ, ನಾಳೆ ಅಂತಲ್ಲ ಆದೀತು.
ಖಂಡಿತ ಬರೋಣ, ಖಂಡಿತ. ರಾಮ, ಲೋಕ ಸಂಚಾರ ಮಾಡುವಂತಹ ಕಾಲಕ್ಕೆ ನಾನು ಗಳಿಸಿರುವಂತಹ ಭೂಮಿ ಏನಿದೆಯೋ ಅದೆಲ್ಲವನ್ನು ಕೂಡ ಕಶ್ಯಪರಿಗೆ ದಾನ ಮಾಡಿದ್ದೇನೆ.
ಓ ಸರಿ,
ಇಚ್ಛಾಗಮನದ ಶಕ್ತಿಯೊಂದನ್ನು ನನ್ನಲ್ಲೇ ಉಳಿಸಿಕೊಂಡು ತಪಸ್ಸಿನ ಫಲವನ್ನೆಲ್ಲ ನಿನ್ನ ಬಾಣಕ್ಕೆ ದಾರೆ ಎರೆದೆ.
ಅವರು ಅಪರೂಪದಲ್ಲಿ ಬಂದ್ರೆ ಮಳೆ ಬರ್ತದಪ್ಪ, ಒಳ್ಳೆದಾಗ್ತದೆ.
ಆಗ್ಲಿ.
ರಾಮ, ಧನುಸನ್ನು ಹೆದೆಯರಿಸಿದವ ನೀನು. ಆ ಕಾಲಕ್ಕೆ ಕೋದಂಡ ಅಂತ ಕೇಳಿದೆ. ಇನ್ನು ಮುಂದಕ್ಕೆ ಹೀಗಲ್ಲ, ಕೋದಂಡ ರಾಮ ಎನ್ನುವಂತಹ ಹೆಸರಿನಿಂದ ನೀನು ಪ್ರಸಿದ್ಧಿಯಾಗಬೇಕು.
ಧನ್ಯೋಸ್ಮಿ.
ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ. ಇನ್ನು ಮುಂದಕ್ಕೆ ಭಾರ್ಗವರಾಮನ ಹೆಗಲಿಂದ ಕೋದಂಡರಾಮನ ಹೆಗಲಿಗೆ ವಹಿಸಿಕೊಡ್ತಾ ಇದ್ದೇನೆ.
ಆಗಲಿ ಸ್ವಾಮಿ.
ವಸಿಷ್ಠ ವಿಶ್ವಾಮಿತ್ರರ ಕರಕಮಲ ಸಂಜಾತ ಓ ಕೋದಂಡರಾಮ, ನಿನ್ನಿಂದ ಲೋಕ ಬೆಳಗಲಿ, ಲೋಕ ಬೆಳಗಲಿ, ಲೋಕ ಬೆಳಗಲಿ.
ಏನು ಸ್ವಾಮಿ? ಧನ್ಯೋಸ್ಮಿ. ಅವರು ಮಳೆ ಬೇಕಾದಾಗೆಲ್ಲ ಹೇಳಿ ಕಳಿಸುವ ಬರ್ತಾರೆ ಅವರು. ನೀವು ಹುಡುಕುದು ಬೇಡ.
ಅಲ್ಲ, ಅವರು ಆಚೆಯಿಂದ ಈಚೆಯಿಂದ ಬರ್ತಾರೆ.
ಅದು ಬರ್ಲಿಕ್ಕಿಲ್ಲ, ಅದು ದುಷ್ಟ ಕ್ಷತ್ರಿಯ ಸಂಹಾರ ಮಾಡುವವರು. ಈಗ ನೀವು ಒಳ್ಳೆಯವರು ಅಂತ ಗೊತ್ತಾಗ್ಲಿಲ್ವೋ? ಆದ್ರಿಂದ ಅಲ್ವ ಬಿರುದು ಕೊಟ್ಟು ಹೋದದ್ದು.
ಓ, ಕೋದಂಡರಾಮ ಬರುವ ತಿರುಗಾಟಕ್ಕೆ ಕೋದಂಡರಾಮ ಕೃಪಾ ಪೋಷಿತ.
ಹೇಗುಂಟು ಬಿರುದು? ಹೆಸರು ಒಳ್ಳೆದುಂಟ? ಆದ್ರೆ ಸಂಚಾಲಕರು ನೀವೇ.
ಬೀಗದ ಕೈಯಲ್ಲಿ ತಿರುಗುತ್ತಾರೆ ನೋಡಿ, ಅವರೇನು ಕೂಡ ಆಯ್ತಾ.
ಹೋಗ, ಮುಂದೆ ಹೋಗ, ಮುಂದೆ ಹೋಗ.
ಬಿತ್ತಿಗೆ ಕಿವಿಗಿರಡು.